ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕಾವ್ಯ ಜೋಡಿ ಅಂದ್ರೆ ಎಲ್ಲರಿಗೂ ಇಷ್ಟ. ಇದೀಗ ಗಿಲ್ಲಿ ಕಾವ್ಯಗೆ ಪ್ರಪೋಸ್ ಮಾಡಿದ್ದಾರೆ. ನನ್ನದು ನಿಸ್ವಾರ್ಥದ ಪ್ರೀತಿ, ಅರ್ಥ ಮಾಡ್ಕೋ, ನಾನು ನಿನ್ನನ್ನ ಲವ್ ಮಾಡ್ತಿದ್ದೀನಿ, I love you, you must love me ಎಂದು ಕಾವ್ಯ ಕಣ್ಣನ್ನ ನೋಡ್ಕೊಂಡು ಗಿಲ್ಲಿ ಲವ್ ಬಾಣ ಬಿಟ್ಟಿದ್ದಾರೆ. ಗಿಲ್ಲಿ ನಟ ಕಾವ್ಯಗೆ I love you, you must love me ಎಂದು ಪ್ರಪೋಸ್ ಮಾಡಿದ್ದು ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಿದೆ. ನಿನ್ನ ಲವ್ ಮಾಡ್ಬೇಡ ಅಂತ ಹೇಳೋದಕ್ಕೆ ನಿನ್ಗೆ ಯಾವ ರೈಟ್ಸ್ ಕೂಡ ಇಲ್ಲ. ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಯಾವ ಹುಡುಗಿ ಯಾವ ಹುಡುಗನಿಗೂ ಲವ್ ಮಾಡ್ಬೇಡ ಅಂತ ಹೇಳೋಕೆ ರೈಟ್ಸ್ ಇಲ್ಲ. ಗಿಲ್ಲಿ ಮಾಡಿದ ಪ್ರಪೋಸ್ಗೆ ಬಿಗ್ ಬಾಸ್ ಮನೆ ಮಂದಿ ಫಿದಾ ಆಗಿದ್ದಾರೆ. ಅಷ್ಟಕ್ಕೂ ಇದು ನಿಜಾನ ಸುಳ್ಳ ಅಂತ ನೋಡೋದಾದ್ರೆ, ಮನರಂಜನೆಗಾಗಿ ಈ ರೀತಿ ಪ್ರಪೋಸ್ ಮಾಡಿದ್ದಾರೆ ಗಿಲ್ಲಿ. ಶಿವಣ್ಣ ಪ್ರೇಮ ಅಭಿನಯದ ಸೂಪರ್ ಹಿಟ್ ಸಿನಿಮಾ ಓಂ ಸಿನಿಮಾದ ತುಣುಕನ್ನ ಕಾವ್ಯ ಹಾಗೇನೆ ಗಿಲ್ಲಿ ಅಭಿನಯ ಮಾಡಿ ಮನೆ ಮಂದಿಗೆ ತೋರಿಸಿದ್ದಾರೆ. ಮಧು ತಗೋ, ಈ ಸೀರೆ ಉಟ್ಕೊಂಡ್ ಬಾ, ಈ ಸೀರೆಯಲ್ಲಿ ನೀನು ಎಷ್ಟು ಚೆನ್ನಾಗ್ ಕಾಣ್ತೀಯ ಗೊತ್ತಾ ಎಂದು ಗಿಲ್ಲಿ ಪ್ರೇಮ ನಿವೇದನೆ ಮಾಡಿದ್ದಾರೆ. ಇದು ಕೇವಲ ಮನೋರಂಜನೆಗಾಗಿ ಮಾತ್ರ ಮಾಡಿದ್ದಾಗಿದೆ.